ಭಟ್ ಅವರ ತಾಯಿ ವಯೋವೃದ್ಧೆ ನಿಂತಿದ್ದಾಳೆ ಇವತ್ತು ನ್ಯಾಯಕ್ಕೋಸ್ಕರ. ಆಕೆಗೆ ಯಾವ ಹಿತಾಸಕ್ತಿ ಇದೆ ಅನ್ಕೊಂಡಿದ್ದೀಯ? ಕೇಳ್ತಾಳೆ ಇವತ್ತು. ಯಾಕೆ ಅಂತಂದ್ರೆ ಇವತ್ತು ಪರಿಸ್ಥಿತಿ ಸನ್ನಿಹಿತವಾಗಿದೆ. ತನ್ನ ಪರವಾಗಿ ಟೊಂಕ ಕಟ್ಟಿ ನಿಂತಿದ್ದಾರೆ ನಾಡಿನ ಜನ ಅಂತ ಅನ್ಕೊಂಡಾಗ ಮಾತಾಡ್ತಾರೆ, ಮಾತಾಡೇ ಮಾತಾಡ್ತಾರೆ. ಯಾಕೆ ಇವತ್ತು ಬಂದಿದ್ದಾರೆ ಅಂದ್ರೆ, ಅತ್ಯಾಚಾರಕ್ಕೆ ಒಳಪಟ್ಟಿದ್ರೆ ಗೊತ್ತಾಗ್ತಿತ್ತು ನಿನಗೆ, ದೌರ್ಜನ್ಯಕ್ಕೆ ಒಳಪಟ್ಟಿದ್ರೆ ಗೊತ್ತಾಗ್ತಿತ್ತು ನಿನಗೆ. ಯಾರ್ಯಾರಿಗೂ ಬಕೆಟ್ ಹಿಡಿಯೋದು, ಯಾರ್ಯಾರಿಗೂ ಶೂ ಪಾಲಿಶ್ ಮಾಡುವಂಥದ್ದು, ನೆಕ್ಕು ಕೆಲಸ ಮಾಡ್ಕೊಂಡು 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 ಇಲ್ಲೇ ಜಂಡ ಹೊಡೆದಂಥವ್ರು ನೀವು ನಮ್ಮ ಬಗ್ಗೆ ಮಾತಾಡ್ತೀರಾ? ನಾಡಿನ ಒಬ್ಬನೇ ಒಬ್ಬ ಹೋರಾಟಗಾರ, ಅವನು ಯಾರೇ ಆಗಿರ್ಲಿ, ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮಗಿಲ್ಲ. ಯೋಗ್ಯತೆ ಇದ್ರೆ ಈ ಫೈಲ್ ಬಗ್ಗೆ ಮಾತಾಡು, ಇದು ಅಲ್ಲ ಅನ್ನುವಂಥದ್ದನ್ನ ಸಾಬೀತು ಮಾಡು, ಇದು ನನ್ನ ಮನೆ ಅಲ್ಲ ಅಂತ ಹೇಳೋದನ್ನ ಸಾಬೀತು ಮಾಡು. ಒಂದು ನಿಮ್ಮ ಮನೆ, ಇಲ್ಲ ನಿಮ್ಮ ಶ್ರೀಮತಿಯವ್ರ ಮನೆ. ವಿಚ್ಛೇದನೆ ಆಗದೆ ಇರೋದ್ರಿಂದ ನಿನ್ ಮನೆ. ತೆವಲಿಗೆ ಮಾತಾಡ್ತಾ ಇದ್ದೀವಿ ಅನ್ಕೊಂಡಿದ್ಯಾ? ಜೀವವನ್ನು ಒತ್ತೆ ಇಟ್ಟು ಕೆಲಸ ಮಾಡುವಂತವ್ರು ನಾವು. ನಿನ್ನ ಹಾಗೆ ಯಾವುದೋ ಪರದೇಶದಲ್ಲಿ ಅವಸ್ಕೊಂಡು ಮಾತಾಡುವಂತವ್ರಲ್ಲ, ದಿನನಿತ್ಯ ಜನರನ್ನ ಫೇಸ್ ಮಾಡ್ಕೊಂಡು ಮಾತಾಡುವಂಥವ್ರು. ಯಾರ ಬಗ್ಗೆಯೂ ಪೂರ್ವಾಗ್ರಹ ಇಲ್ಲದೆ ಮಾತಾಡ್ತಾ ಇದ್ದೀವಿ, ನ್ಯಾಯಬದ್ಧವಾಗಿ ಮಾತಾಡ್ತಾ ಇದ್ದೇವೆ. ನ್ಯಾಯವನ್ನಷ್ಟೇ ಕೇಳುವಂಥದ್ದು ಕೇಳಬಾರ್ದಿತ್ತ? ಸೌಜನ್ಯಳ ಪ್ರಕರಣದ ತೀರ್ಮಾನವನ್ನ, ಜಡ್ಜ್ಮೆಂಟ್ ಅನ್ನ ಓದಿ ಅರಗಿಸಿಕೊಳ್ಳುವಂತ, ಮನನ ಮಾಡಿಕೊಳ್ಳುವಂತ ಯೋಗ್ಯತೆ ಇದೆಯಾ ನಿಮಗೆ? ಅಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇಲ್ವಾ? ಆ ಜಡ್ಜ್ಮೆಂಟ್ ಹೇಳ್ತಾ ಇಲ್ವಾ? ಹೇಳು. The accused is no way connected with the crime, not at all connected with the crime. ಸುಮ್ಮನೆ ಹೇಳುತ್ತಾ? ಒಂದು ಮಾನ್ಯ ನ್ಯಾಯಾಲಯ, ಮಾನ್ಯ ನ್ಯಾಯಾಲಯ ಹೇಳಿ ಎರಡು ವರ್ಷ ಆಯ್ತು, ಒಂದು ಎಕ್ವಿಟಲ್ ಕಮಿಟಿ ಮಾಡಲಿಲ್ಲ, ಕೇಳಬಾರ್ದ? ಸಂತೋಷ್ ರಾವ್ ಮಾಡ್ಲಿಲ್ಲ ಅಂತಂದ್ರೆ ಇನ್ಯಾರು ಮಾಡಿದ್ದಾರೆ ಕೇಳಬಾರ್ದ? ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ದೊರಕಿಸ್ಕೊಡೋದು ನಿಮ್ಮ ದೃಷ್ಟಿಯಲ್ಲಿ ತಪ್ಪ? ಯಾರು ಮಾಡಿದ್ದು ಕೇಳುವ ಎಲ್ಲ ಅಧಿಕಾರ ಈ ನಾಡಿನ ಪ್ರಭುಗಳಿಗಿದೆ. ನೀನು ಸೇವಕನಾಗಿದ್ದವನು, ನಿನಗೆ ಅರ್ಥ ಆಗ್ತಾ ಇಲ್ಲ. ಹೇಳಿದ್ರೆ ಉದ್ದಟತನ, ದೊಡ್ಡ ತನಿಖಾಧಿಕಾರಿಗಳು ಇವರು. ನೀನೇನ್ ಗುಡ್ಡೆ ಹಾಕಿದ್ಯಾ ಅನ್ನುವಂಥದ್ದನ್ನ ಮೊದಲು ಬೊಗಳು. ಸರ್ಕಾರದ ಸಂಬಳ ತಿನ್ಕೊಂಡು ನಿವೃತ್ತಿ ಆದ್ಮೇಲೆ ಪೆನ್ಷನ್ ತಗೊಳ್ತಾ ಇದೆಯಲ್ಲ, ಸ್ವಲ್ಪ ತಳಮಟ್ಟದಲ್ಲಿ ಬಂದು ಮಾತಾಡ್ತಾ ಇದ್ದೆ, ನಿಮಗೆ ನಾಟೋದಿಲ್ಲ. ಸೌಜನ್ಯದಿಂದ ಮಾತಾಡಿದ್ರೆ ನಿಮಗೆ ನಾಟೋದಿಲ್ಲ ನಿಮಗೆ. ಯಾಕೆ ಅಂತಂದ್ರೆ ಇಷ್ಟು ವರ್ಷವೂ ಕೂಡ ನೀವು ಬಳಸ್ತಿದ್ದಂತಹ ಪದಗಳು ಜನರಿಗೋಸ್ಕರ ಇದಕ್ಕಿಂತ ಕೆಳಗೆ, ಸೊಂಟದ ಕೆಳಗಿನ ಪದಗಳನ್ನ ಬಳಸಿ ನೀವು ಅಮಾಯಕರನ್ನ ಶಿಕ್ಷಿ ಶಿಕ್ಷಿಸಿದ್ದೀರಿ. ಸೌಜನ್ಯ ಅನ್ನುವಂಥ ಪದ ಎಲ್ಲ ಅರ್ಥ ಆಗ್ಬೇಕು. ಇವತ್ತಿಗೂ ಹೇಳ್ತಾ ಇದ್ದೀನಿ, ನಿಮ್ಗೆ ಚಾಲೆಂಜ್ ಮಾಡ್ತಾ ಇದ್ದೀನಿ.
ಈ ಕೇಸಲ್ಲಿ ನಿನ್ನ ಹೆಸರು ಯಾಕೆ ಎಫ್ ಐ ಆರ್ ಅಲ್ಲಿ ಬಿಟ್ಟಿದ್ದಾರೆ ಅನ್ನುವಂಥದ್ದನ್ನ ನೀನೇ ಕೇಳಬೇಕು ಪೊಲೀಸ್ ಇಲಾಖೆಯನ್ನು. ಯಾಕೆ ಅಂತಂದ್ರೆ ಅದು ನಿನ್ನ ಮನೆಯಲ್ಲೇ ನಡೀತಾ ಇದ್ದಂಥದ್ದು. ಒಂದು ಬಾರಿ ಅಲ್ಲ, ಎರಡು ಬಾರಿ. ಒಂದು ಬಾರಿ ಎನ್ ಸಿ ಆರ್ ಆಗಿದೆ, ಅದು ಎಫ್ ಐ ಆರ್ ಆಗಲ್ಲ ದೇವರಾಜ್ ಪೊಲೀಸ್ ಸ್ಟೇಷನ್ ಅಲ್ಲಿ. ಇನ್ನೊಂದು ಬಾರಿ ಎಫ್ ಐ ಆರ್ ಆಗುತ್ತೆ, ನಿನ್ನ ಹೆಸರು ಬರಲ್ಲ. ನಾವು ಹೋಗ್ಬೇಕು ನ್ಯಾಯಾಲಯದಲ್ಲಿ, ಮನೆ ಮಾಲೀಕನ ಹೆಸರನ್ನ ಸೇರಿಸಲಿಲ್ಲ ಅಂತ. ಯಾಕೆ ಸೇರಿಸ್ಲಿಕ್ಕೆ ಅವಕಾಶ ಇಲ್ವಾ I T ಪಿಯಲ್ಲಿ? ಮಿಸ್ಟರ್ ತನಿಖಾಧಿಕಾರಿ, ಯಾರು ನಿಮಗೆಲ್ಲ ಟ್ರೈನಿಂಗ್ ಕೊಟ್ಟದ್ದು? ಕನಿಷ್ಠ I T P ಸರಿಯಾಗಿ ಓದ್ಕೊಳಕ್ ಬರೋದಿಲ್ಲ, ಒಂದು ನ್ಯಾಯಾಲಯದ ತೀರ್ಪನ್ನ ಓದ್ಲಿ ಜನರ ಮುಂದೆ ಇಡಕ್ ಬರೋದಿಲ್ಲ, ಸೂಟ್ ಹಾಕೊಂಡು ನಿಂತ್ಕತ್ತೀರ, ಮಾನ ಮರ್ಯಾದಿಲ್ಲ. ನ್ಯಾಯಕ್ಕೋಸ್ಕರ ಪ್ರಶ್ನಿಸುವಂತವ್ರನ್ನ ಲೇವಡಿ ಮಾಡ್ತೀರ. ನಾವು ಹಣಕಾಸನ್ನ ಬಾಚ್ಕೊಳ್ತಾ ಇದ್ದೀವಿ, ಹೆಣ ಸುಡೋದ್ರಲ್ಲಿ ಬೆಂಕಿಯಲ್ಲಿ ಮೈ ಕಾಸ್ಕೊಳ್ ಕಾಯಿಸ್ಕೊಳ್ತಾ ಇದ್ದೀವಿ. ಜೋಪಾನ, ಇದು ನನ್ನ ಸಾತ್ವಿಕವಾದಂಥ ಸಿಟ್ಟು, ವೈಯಕ್ತಿಕವಾದಂಥದ್ದು ಏನೂ ಇಲ್ಲ. ನಿನಗಿದೆ ವೈಯಕ್ತಿಕ ವಿಚಾರಗಳು, ಯಾರನ್ನು ಓಲೈಸುವಂಥದ್ದು, ಎಲ್ಲರನ್ನೂ ಕೂಡ ಬುಟ್ಟಿಯಲ್ಲಿ ಇಟ್ಕೊಳ್ಳುವಂಥದ್ದು ದರ್ದು ನಿನಗಿರುವಂಥದ್ದು. ನಾವು ಒಬ್ಬಂಟಿಯಾಗಿದ್ರೂ ಕೂಡ ನನಗೋಸ್ಕರ ಬದುಕಲಿಕ್ಕೆ ಬರ್ತದೆ, ನ್ಯಾಯಕ್ಕೋಸ್ಕರ, ನೀತಿಗೋಸ್ಕರ. ಯಾಕೆ ಅಂದ್ರೆ ನನ್ನ ಡಿಪೆಂಡ್ ಆದಂತಹ ಅಷ್ಟೂ ಮಕ್ಕಳಿಗೆ ನಾನೇನೋ ಒಳ್ಳೇದು ಹೇಳ್ಕೊಡ್ಬೇಕಾಗಿದೆ. ನೂರಾರು ಮಕ್ಕಳು ನಮ್ಮ ನೆರಳಿನಲ್ಲಿ ಬದುಕ್ತಾ ಇದ್ದಾರೆ, ಅವ್ರಿಗೆ ಒಂದು ಒಳ್ಳೆಯ ಮಾದರಿಯನ್ನು ತೋರಿಸ್ಬೇಕು, ನಿಂತರ ಬದುಕೋದಲ್ಲ. ಇದಿಷ್ಟು ಹೇಳ್ತಾ ಇದ್ದೀನಿ. ಇಲ್ಲಿ ಖಂಡಿತವಾಗ್ಲೂ ಇವತ್ತಲ್ಲ ನಾಳೆ ಒಂದು ಅಪರಾಧಕ್ಕೆ ಒಂದು ಶಿಕ್ಷೆ ಹಾಗೇ ಆಗತ್ತೆ. ಕೊನೆಗೆ ಹೇಳ್ತಿರುವಂಥದ್ದು, ಅಡಕ್ಕರಾಜನಂತ ಒಬ್ಬ ಸಾತ್ವಿಕನಾದ ಕಳ್ಳ ಬಂದು ನಿಂತ್ಕೊಳ್ತಾನೆ, ನಿಮ್ಮಂಥ ಲಫಂಗರು ಔಸ್ಕೊಳ್ತಾರೆ. ಅಕ್ಷರ ಜ್ಞಾನ ಇದ್ದಂಥವರು, ಮಾತಾಡುವ ಶಕ್ತಿ ಇರುವಂಥವರು, ಅಧಿಕಾರದಲ್ಲಿರುವಂಥವರು, ಹಣಕಾಸು ಉಳ್ಳಂಥವರು ಬಚ್ಚಿಟ್ಕೊಳ್ತಾರೆ. ಹೊಟ್ಟೆಗೋಸ್ಕರ ಬ್ರೆಡ್ ಕದೀತಿದ್ದಂತಹ ಒಬ್ಬ ವ್ಯಕ್ತಿ, ಹೊಟ್ಟೆಗೋಸ್ಕರ ಹೆಣ ಉಳ್ತಿದ್ದಂತಹ ವ್ಯಕ್ತಿ, ಯಾರ್ದೋ ಭಯದ ನೆರಳಿನಲ್ಲಿ ಅಷ್ಟೂ ದಿನ ಬದುಕಿದಂತಹ ವ್ಯಕ್ತಿ ಇವತ್ತು ಬಂದು ನಿಲ್ತಾನೆ.
ಯಾರ್ದೋ ಒಂದು ಬೆಂಬಲ ಯಾಕಿರಬಾರ್ದು ಆತನಿಗೆ? ಯಾರೋ ಬೆಂಬಲಿಸಿದ್ದಾರೆ ಅಂತಲೇ ಇಟ್ಕೊಳ್ಳೋಣ. ಅವನು ಬಂದಿದ್ದಾನೆ, ಹೇಳ್ತಾ ಇದ್ದಾನೆ, ತನ್ನನ್ನು ತಾನು ಈ ಆಸಿಡ್ ಟೆಸ್ಟಿಗೆ ಒಟ್ಟುಕೊಳ್ತಾ ಇದ್ದಾನೆ. ಸತ್ತಿಲ್ಲ ಅವನು, ಸಾವಿನ ಅಂಚಿನಲ್ಲಿ ಬದುಕ್ತಾ ಇದ್ದಾನೆ. Any time anything can happen to him. ಅದು ಅವನಿಗೆ ಗೊತ್ತಿದೆ, ನಿನಗೊಬ್ಬನಿಗೆ ಅಲ್ಲ. ಅದನ್ನೇನು ಜೋರಾಗಿ ಬರಿಬೇಕಾಗಿದ್ದೇನಿಲ್ಲ. ಅವನು ಈ ಒಂದು ಸರ ಸರಪಳಿಯಲ್ಲಿ ಒಂದು ಕೊಂಡಿಯೇ. ನೀನೇನು ಹೇಳೋದು ಹೊಗಳೋದು ನಮಗೆಲ್ರಿಗೂ ಗೊತ್ತು, ಅದು ಅವನಿಗೆ ಗೊತ್ತು. ನನ್ನ ಮೇಲೂ ಕ್ರಮ ತಗೊಳ್ಳಿ ಅಂತಾನೆ ಅವನು ಬಂದಿರುವಂಥದ್ದು. ಉಳಿದ ಕೆಲಸಗಳನ್ನು ಎಸ್ ಐ ಟಿ ಮಾಡುತ್ತೆ, ನೀನು ಮಾಡಬೇಕಾಗಿಲ್ಲ. ನಾನಂತೂ ಮಾಡಲ್ಲ. ನಾನು ಪ್ರಾರಂಭದ ದಿನದಿಂದಲೂ ಹೇಳ್ತಾ ಬಂದಿರುವಂಥದ್ದು, ಇದು ನಮ್ಮ ಕೆಲಸ ಅಲ್ಲ, ಇದು ಸರ್ಕಾರದ ಕೆಲಸ. ತನಿಖೆ ಮಾಡೋದು ನನ್ನ ಕೆಲಸ ಅಲ್ಲ, ಆಗ್ರಹಿಸೋದಷ್ಟೇ ನನ್ನ ಕೆಲಸ. ಯಾರಿಗೋಸ್ಕರ ಆಗ್ರಹಿಸ್ತಾ ಇದ್ದೀನಿ? ಧ್ವನಿ ಇಲ್ಲದಿರೋರಿಗೋಸ್ಕರ, ಬಲ ಇಲ್ಲದಂಥ ದುರ್ಬಲರಿಗೋಸ್ಕರ, ಎಲ್ಲವನ್ನು ಕಳೆದುಕೊಂಡು ಭೂಮಿಯಲ್ಲಿ ಮಣ್ಣಾದವರಿಗೋಸ್ಕರ ಆಗ್ರಹಿಸ್ತಾ ಇರುವಂಥದ್ದು, ಸೂಟ್ ಕೇಸ್ಗೋಸ್ಕರ ಅಲ್ಲ. ಆ ದಿನ ನಾನು ಸತ್ತಿದ್ದೀನಿ ಅಂತ ಅನ್ಕೋ, ಅಂತ ದುರ್ದೈವದ ದಿನ ನಮ್ಮ ಬದುಕಿನಲ್ಲಿ ಬರಲಾರ್ದು. ನಿಮ್ಮಂಥವರು ದಿನ ಸಾಯ್ತಾ ಇರ್ತೀವಿ, ನಾವು ಒಂದೇ ದಿನ ಸಾಯುವಂಥದ್ದು. ಅದಕ್ಕೆ ನಾವು ಹೇಸಲ್ಲ, ಅದಕ್ಕೆ ನಾವು ಹೆದರಲ್ಲ. ಹಾಗಾಗಿ ಈ ಹೋರಾಟದಲ್ಲಿದ್ದೀವಿ. ಇನ್ನೊಂದು ಬಾರಿ ಕರ್ನಾಟಕದ ಯಾವುದೋ ಒಬ್ಬ ಸಾಮಾಜಿಕ ಹೋರಾಟಗಾರನ ಬಗ್ಗೆ ಲೇವಡಿ ಮಾಡಿದ್ರೆ ನಿನ್ನ ಹರಾಜಾಕ್ಬಿಡ್ತೀನಿ, ಹುಷಾರು.